Davanagere ಜಿಲ್ಲೆ ಚನ್ನಗಿರಿಯ ಬಹುನಿರೀಕ್ಷಿತ ಹಾಗೂ ಹೈವೋಲ್ಟೇಜ್ ಕಣವಾದ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಆದರೆ ಫಲಿತಾಂಶ ಘೋಷಣೆಗೆ ನ್ಯಾಯಾಲಯ ತಡೆ ನೀಡಿದ್ದು ಈಗ ಆದೇಶವರೆಗೂ ಕೂಡ ಕಾಯಬೇಕಾಗಿದೆ. ಆದರೆ ಎಲ್ಲರ ಊಹೆಯಂತೆ ತುಮ್ಕೋಸ್ ಮತದಾರರು ಎಚ್ ಎಸ್ ಶಿವಕುಮಾರ್ ಅವರ ಕೈ ಹಿಡಿದಿದ್ದಾರೆ ಎನ್ನಲಾಗಿದೆ. ಕಳೆದ ಹತ್ತು ದಿನಗಳಿಂದ ತಾಲೂಕಿನಲ್ಲಿ ಅಬ್ಬರದ ಪ್ರಚಾರ ಮಾಡಿದ ಶಿವಕುಮಾರ್ ಅವರ ತಂಡದ ಹದಿನೈದು ಮಂದಿಯೂ ಕೂಡ ಭರ್ಜರಿ ಗೆಲುವು ಸಾಧಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾಮಪತ್ರ ಸಲ್ಲಿಸಿದ ದಿನದಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡು ಷೇರುದಾರರ ಮನೆ ಬಾಗಿಲು ತಟ್ಟಿದ್ದ ಶಿವಕುಮಾರ್ ತಂಡದ ಪರಿಶ್ರಮಕ್ಕೆ ಮತದಾರರು ಅಸ್ತು ಎಂದಿದ್ದಾರಂತೆ. ಗ್ರಾಮಗಳಿಗೆ ತೆರಳಿ ಪ್ರಚಾರ ಸಭೆ ನಡೆಸಿ ಮನೆ ಮನೆಗಳಿಗೂ ತೆರಳಿ ಮತಯಾಚನೆ ಮಾಡಿದವರಿಗೆ ಮತದಾರ ಪ್ರಭುಗಳು ಕೈಬಿಡದೆ ಆಶೀರ್ವದಿಸಿದ್ದಾರೆ ಎಂದು ಶಿವಕುಮಾರ್ ಹಾಗೂ ಬೆಂಬಲಿಗರು ಈಗಾಗಲೇ ಸಂಭ್ರಮಿಸಿದ್ದಾರೆ. ಶಿವಕುಮಾರ್ ಬರ್ತಾ ಇದ್ದಂತೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಘೋಷಣೆ ಕೂಗುತ್ತಾ ಸಂಭ್ರಮವನ್ನ ಹೆಚ್ಚು ಮಾಡಿದ್ದಾರೆ. ವರದಿ Nallur Mohammed Asif, A B News Kannada, Channagiri.
ನಿನ್ನೆ ಎಲೆಕ್ಷನ್ ಆಗಿದೆ. ತಾವು ಹೇಳ್ದಂಗೆ ಕಳೆದ ಒಂದೂವರೆ ತಿಂಗಳಿಂದನೂ ಕೂಡ ನಾವೆಲ್ಲರೂ ಮನೆ ಮನೆ ಹೋಗಿ ಮತ ಕೇಳುವಂಥ ಕೆಲಸ ಮಾಡಿದ್ವಿ. ಜನಗಳು ತುಂಬ ಒಳ್ಳೆ ರೀತಿಯಿಂದ ಸ್ಪಂದಿಸಿದ್ದಾರೆ. ನಮ್ಮ ಸಹಕಾರಿ ಬಂಧುಗಳು, ತುಮಕೂರು ಸಹಕಾರಿ ಬಂಧುಗಳು ಒಳ್ಳೆ ರೀತಿಯಿಂದ ಸ್ಪಂದಿಸಿದ್ದಾರೆ. ಮತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಓಟ್ ಕೊಟ್ಟಿದ್ದಾರೆ. ಅಭೂತಪೂರ್ವ ಜಯ ಇದು. ಹದಿನೈದು ಜನ ನಿಂತ್ಕೊಂಡಿದ್ರೆ ಹದಿನೈದು ಜನ ಕೂಡ ಗೆಲ್ಲಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀವಿ ಮೊದಲನೇದಾಗಿ. ಮತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಓಟ್ ಕೊಟ್ಟಿರೋದು ನೋಡಿದರೆ ನಮ್ಮ ಜವಾಬ್ದಾರಿನೂ ಕೂಡ ಜಾಸ್ತಿ ಮಾಡಿದ್ದಾರೆ. ಆ ಜವಾಬ್ದಾರಿ ನಿಭಾಯಿಸಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ ಆಗಿದೆ. ನಾವು ಏನು ಮಾಡಬೇಕು ಅಂತೇಳಿ ನಮ್ಮ ರೈತರಿಗೆ ಅಂದ್ಕೊಂಡಿದ್ವೋ, ಮಾತಾಡಿದೀವೋ, ಅವೆಲ್ಲ ವಿಚಾರಗಳನ್ನು ಕೂಡ ನಾವು ಮುಂದಿನ ದಿನಗಳು ಸರಿ ಮಾಡಿಬಿಟ್ಟು ಮತ್ತೆ ಆ ತುಮ್ಕೋಸ್ ನಾ ಆ ಹಿಂದಿನ ಈ ಗತವೈಭವ ದಿನಗಳಿದ್ವಲ್ಲ, ಆ ದಿನಕ್ಕೆ ಮರಳು ಕಳ್ಸೋಕ್ಕೆ ಏನು ಬೇಕೋ ಎಲ್ಲ ಕೆಲಸನೂ ಮಾಡ್ತೀವಿ. ಅದಾಗಿದೆ.
ಸರ್ ಈಗ
ಸೂಪರ್ ಮಾರ್ಕೆಟ್ ಮಾಡ್ತೀವಿ ಅಂತ ಹೇಳ್ಕೊಂಬ ಹೇಳ್ಕೊಂಡು ಬಂದಿದ್ದೀವಿ. ಅದು ಮಾಡಲೇಬೇಕು. ಅದು ಇವತ್ತಲ್ಲ, ಈಗ ಐದು ವರ್ಷ ಹಿಂದೆ ಆಗಬೇಕಾಗಿತ್ತು. ಕಳೆದಿದ್ದ ಕಳೆದ ಆಡಳಿತ ಮಂಡಳಿಯವರು ಏನೂ ಮಾಡಿಲ್ಲ ಅದ್ರ ವಿಚಾರ ಬಗ್ಗೆ. ಸೂಪರ್ ಮಾರ್ಕೆಟ್ ಮಾಡ್ತೀವಿ, ಮಾಡಿ ಜೊತೆಗೆ ಅದು ಮುಗಿದ ತಕ್ಷಣವೇ ಮತ್ತೆ ಹಾಸ್ಪಿಟ್ಲು ಕೂಡ ಮಾಡಬೇಕು ಅಂತ ಇದ್ದೀವಿ, ಮಾಡ್ತೀವಿ. ಆವಾಗಲೇ ಜನ್ ತುಮಕೂಸಲ್ಲಿ ಸಾರಿ ಮೊನ್ನೆ ಕ್ಯಾಂಪೈನಲ್ಲಿ ಮಾತಾಡುವಾಗ ಹೇಳ್ತಿದ್ವಿ, ಫೆಬ್ರವರಿ ಒಂಬತ್ತಕ್ಕೆ ಎಲೆಕ್ಷನ್ ಇದೆ, ಅಲ್ಲಿಂದ ಮೂರು ತಿಂಗಳೊಳಗೆ ಹಾಸ್ಪಿಟ್ಲದ ಕಂಪ್ಲೀಟ್ ಬ್ಲೂ ಪ್ರಿಂಟ್ ಇಟ್ಕೊಂಡು ಒಂದು ಸ್ಪೆಷಲ್ ಜನರಲ್ ಬಾಡಿ ಕರೆದು ಒಪ್ಪಿಗೆ ಪಡ್ ಕೊಟ್ಟರೆ ನೀವು ಮಾಡ್ತೀವಿ ಅಂತೇಳಿ ಅದಕ್ಕಾಗಲೇ ಪ್ರಿಪ್ರೇಷನ್ ಶುರು ಮಾಡಿದ್ದೀವಿ. ಮುಗಿಲಿ ಇದು ಸೂಪರ್ ಮಾರ್ಕೆಟ್ ಮಾಡೋದಾಗಲಿ, ನಂತರ ಹಾಸ್ಪಿಟ್ಲ್ ಕೆಲಸ ಮುಗಿಲಿ, ಅವೆಲ್ಲ ಸ ಆದಮೇಲೆ ನೆಕ್ಸ್ಟ್ ಹಾಸ್ ಸ್ಕೂಲ್ ಬಗ್ಗೆ ಚಿಂತನೆ ಮಾಡ್ತೀವಿ. ಸಾಕಷ್ಟು ಆರೋಪಗಳು ಮಾಡಿರೋದು ಸತ್ಯ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಒಂದು ನಮ್ಮ ಕಾಮನ್ ಮೆಂಬರ್ಸ್ಗಳ್ದ ಒಂದು ಕಮಿಟಿ ಮಾಡಿ ಅವ್ರು ಏನೇ ನಮ್ಮ ಮೇಲೆ ಆರೋಪ ಮಾಡಿದ್ರು ಅವೆಲ್ಲವನ್ನೂ ಕೂಡ ಎನ್ಕ್ವೈರಿ ಮಾಡಿಸಿ ಜನರಲ್ ಬಾಡಿಲಿ ಅವ್ರ ಹತ್ರನೇ ಉತ್ತರ ಹೇಳಿಸ್ತೀವಿ. ಅವ್ರು ಏನು ಉತ್ತರ ಹೇಳ್ತಾರೋ ಅದನ್ನ ಹೇಳಿಸ್ತೀವಿ. ಎಲ್ಲ ಸುಳ್ಳು ಆರೋಪಗಳು. ನಾವು ಹದಿನಾಲ್ಕು ಹೆಚ್ಚು ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಹದಿನೈದು ಹೋಗ್ತವೆ ಅಂತಂತ ನಿರೀಕ್ಷೆ ಮಾಡಿದ್ವಿ. ಈ ಟ್ರೆಂಡ್ ನೋಡಿದರೆ ಹದಿನೈದು ಸೋತಿದ್ದಾರೆ. ಆದರೆ ಅವ್ರು ಸೋತಿರೋದು ಯಾಕೆ ನಮ್ಮ ನಮ್ಮ ನಮ್ಮವ್ರು ಏನು ತಗೊಂಡಿದ್ದಾರೋ ಅರ್ಧ ಓಟ್ ತಗೊಂಡಿದ್ದಾರೆ ಎಷ್ಟೋ ಜನ. ಈ ಡಿಫ್ರೆನ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ ತುಂಬ ಕಡಿಮೆ ಮತ ತಗೊಂಡು ತುಂಬ ದೊಡ್ಡ ಮತ ಅಂತರದಲ್ಲಿ ನಾವೆಲ್ಲ ನಮ್ಮ ನಮ್ಮ ಟೀಮ್ನವ್ರು ಗೆದ್ದಿದ್ದಾರೆ. ಇಷ್ಟು ದೊಡ್ಡ ಅಂತರ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮ್ಮ ತಾಲೂಕಲ್ಲಿ ತುಮ್ಕೋಸ್ ಚುನಾವಣೆ ಅಂದರೆ ಜನರಲಿ ಒಂದು ಎಮ್ ಎಲ್ ಎ ಎಲೆಕ್ಷನ್ಗಿಂತ ಜೋರಾಗೆ ನಡೆಯುತ್ತೆ. ಒಂದೇನಪ್ಪ ಅಂದರೆ ಇಲ್ಲಿ ಹಣ ಖರ್ಚು, ಹಣ ಒಂದು ಕಡಿಮೆ ಖರ್ಚು ಅಷ್ಟೊಂದು ಇರೋದಿಲ್ಲ. ಅದು ಹೊರತಾಗಿ ಜನ ಸೇರ್ಕೊಳ್ಳೋದು, ಜನಗಳ ಇನ್ವಾಲ್ವ್ಮೆಂಟು, ಕಾರ್ಯಕರ್ತ ಇನ್ವಾಲ್ವ್ಮೆಂಟ್ ಎಲ್ಲ ಲೆಕ್ಕ ಹಾಕಿದರೆ ಎಮ್ ಎಲ್ ಎ ಎಲೆಕ್ಷನ್ ತುಂಬ ಜನ ಇನ್ವಾಲ್ವ್ ಆಗ್ತಾರೆ ಇದರಲ್ಲಿ. ಯಾಕೆ ನಮ್ಮ ಜೀವನ ನಾಡಿ ಅದು. ಹಾಗಾಗಿ ಎಲ್ಲ ಮೆಂಬರ್ಸ್ಗಳು, ಒಬ್ಬ ಮೆಂಬರ್ ಹದಿನೈದು ಸಾವಿರ ಜನ ಮೆಂಬರ್ ಅಂದರೆ ಒಂದು ಮನೆ ನಾಲ್ಕು ಜನ ಅಂದ್ರೆ ಅಲ್ಲಿಗೆ ಅರವತ್ತು ಎಪ್ಪತ್ತು ಸಾವಿರ ಜನ ಆದ್ರು. ಅವ್ರ ಮೇಲೆ ಡಿಪೆಂಡೆನ್ಸ್ ಅಂತಂದರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಜನನ ಕವರ್ ಮಾಡುತ್ತೆ ನಮ್ಮ ತುಮಕೂರು ಚನ್ನಗಿರಿಯಲ್ಲಿ. ಅವ್ರ ವೈಯಕ್ತಿಕ ವಿಚಾರ ಆಗಿರೋದ್ರಿಂದ ತುಮ್ಕೋಸ್ ಅನ್ನೋದು ಜನರಲಿ ಎಲ್ಲರೂ ಹೆಚ್ಚು ಇನ್ವಾಲ್ವ್ ಆಗ್ತಾರೆ ಅದರಲ್ಲಿ. ಐದು ತಾಲೂಕಿದೆ, ಐದು ತಾಲೂಕಿಂದ ಒಟ್ಟು ಹದಿನೈದು ಸಾವಿರ ಮತಗಳಿದ್ದಾವೆ. ಮತದಾರರುಗಳು ನೀವು ಭಾಳ ದೊಡ್ಡ ಪ್ರಮಾಣದ ನಮಗೆ ಓಟ್ ಕೊಟ್ಟಿದ್ದೀರಾ, ಹದಿನೈದು ಜನಕ್ಕೆ ಹದಿನೈದು ಜನ ಗೆಲ್ಸಿದ್ದೀರಾ, ತುಂಬ ದೊಡ್ಡ ಅಂತರದಲ್ಲಿ ಗೆಲ್ಸಿದ್ದೀರಾ, ನಮ್ಮ ಮೇಲೆ ಭಾರ ತುಂಬ ಜಾಸ್ತಿ ಹಾಕ್ಬಿಟ್ಟಿದ್ದೀರಿ. ಆ ಋಣ ತೀರಿಸುವಂಥದ್ದಿದೆ, ನಿಮ್ಮ ಋಣ ತೀರಿಸ್ತೀವಿ ನಾವು. ಮತ್ತು ಎಲೆಕ್ಷನಲ್ಲಿ ಓಟ್ ಹಾಕ್ತಂಥ ಎಲ್ಲ ಮತದಾರ ಬಂಧುಗಳಿಗೆ, ಮತ್ತು ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ನಮ್ಮ ತುಮಕೂರು ಸಿಬ್ಬಂದಿಯವರು, ಪೊಲೀಸ್ನವರು, ಪತ್ರಕರ್ತರು ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಿನ್ ನಿನ್ನೆ ಎಲೆ ಎಲೆಕ್ಷನಲ್ಲಿ ಪಾಲ್ಗೊಂಡ ಎಲ್ಲ ಮತದಾರ ಬಂಧುಗಳಿರ್ಬೋದು, ಪತ್ರಕರ್ತರುಗಳಿರ್ಬೋದು, ಪೊಲೀಸ್ ಸಿಬ್ಬಂದಿಯವರಿರ್ಬೋದು, ತುಮ್ಕೋಸ್ ಆಡಳಿತ ಮಂಡಳ ಸಾರಿ ನೌಕರ ವರ್ಗದವ್ರು ಇರ್ಬೋದು, ಇವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಮತ್ತು ತುಮಕೋಸಲ್ಲಿ ಸುಮಾರು ಒಂದು ಐದು ಸಾವಿರ ಜನಕ್ಕೆ ವೋಟಿಂಗ್ ಪವರ್ ಇರಲಿಲ್ಲ. ಜನರಲ್ ಬಾಡಿಗೆ ಬಂದಿಲ್ಲ ಅನ್ನೋ ಕಾರಣಕ್ಕೋಸ್ಕರನ ವೋಟಿಂಗ್ ಪವರ್ ಇರಲಿಲ್ಲ. ಅವರೆಲ್ಲ ಕೋರ್ಟಲ್ಲಿ ಹೋಗಿ ಅವ್ರಿಗೆ ವೋಟಿಂಗ್ ಪವರ್ ಬಂದಿದೆ, ವೋಟ್ ಹಾಕಿದ್ದಾರೆ. ಸುಮಾರು ಒಂದು ಮೂರು ಸಾವಿರ ಚಿಲ್ಲರೆ ಜನಕ್ಕೆ ಅಷ್ಟು ವೋಟಿಂಗ್ ಪವರ್ ಸಿಕ್ಕಿದೆ. ಆ ಕಾರಣಕ್ಕೋಸ್ಕರನ ರಿಸಲ್ಟ್ ಇನ್ನೂ ವಿತೇಲ್ ಹೋಲ್ಡ್ ಮಾಡಿದ್ದಾರೆ. ಪ್ರಾಬ್ಲಿ ಇನ್ನು ಮೂರ್ನಾಲ್ಕು ದಿವಸದಲ್ಲಿ ಅದು ಕ್ಲಿಯರ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಕೋರ್ಟಿಂದನ ಕ್ಲಿಯರೆನ್ಸ್ ಆದಮೇಲೆ ಸರ್ಟಿಫಿಕೇಟ್ ಕೊಡ್ತಾರೆ. ರಿಸಲ್ಟ್ ಎಲ್ಲ ನೋಟ್ ಮಾಡ್ಕೊಂಬಂದು ನಾವು ನಾವೇ ಲೆಕ್ಕ ಹಾಕ್ಬಿಟ್ಟು ಇಷ್ಟು ಜನ ಗೆದ್ದಿದ್ದೀವಿ ಅಂತೇಳಿ ಡಿಕ್ಲೇರ್ ಮಾಡ್ಕೊಂಡಿದ್ದೀವಿ. ಅಧಿಕೃತವಾಗಿ ಕೋರ್ಟ್ ಆದೇಶ ಬಂದ ಮೇಲೆ ಎಲೆಕ್ಷನ್ ಎಲೆಕ್ಷನ್ಗೆ ಸಂಬಂಧಪಟ್ಟ ಆಫೀಸರ್ಗಳು ಅದನ್ನು ಡಿಕ್ಲೇರ್ ಮಾಡ್ತಾರೆ.